Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ರವೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಗಣೇಶನ ಹಬ್ಬಕ್ಕೆ ರವೆ ಉಂಡೆ ಮಾಡಬೇಕು ಅಂದ್ಕೊಳ್ತಿರೋರು ಈ ರೀತಿಯಲ್ಲಿ ಮಾಡಿದ್ರೆ 1st ಟೈಮ್ ಮಾಡೋರು ಸಹ ಯಾವುದೇ ಕನ್ಫ್ಯೂಸ್ ಇಲ್ದಿರ ಸಖತ್ ಟೇಸ್ಟಿಯಾದ ರವೆ ಉಂಡೆಯನ್ನು ಮಾಡ್ತೀರಾ. ಜ್ಯೂಸಿಯಾಗಿ ಇರುತ್ತೆ, ಗಟ್ಟಿಯಾಗಿ ಆಗೋದಿಲ್ಲ, ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ಇದರ ತಯಾರಿ ವಿಧಾನ ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿನ ಮಾಡಲಿಕ್ಕೆ ನಾನು ಸೇಮ್ ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸಷ್ಟು ರವೆ, ಒಂದು ಗ್ಲಾಸಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ ನೋಡಿ, ಒಂದೇ ಸೈಜ್ ಅಳತೆ. ಈಗ ಈ ಸಕ್ಕರೆಯನ್ನು ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ತೀರ ನುಣ್ಣಗೂ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ತರಿ ತರಿನೇ ಇದ್ದರೂ ಏನು ತೊಂದರೆ ಇಲ್ಲ. ಇದನ್ನು ಪೌಡ್ರ್ ಮಾಡಿ ಪಕ್ಕಕ್ಕಿಡೋಣ. ಈಗ ಸ್ಟೌವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನಾವು ತುಪ್ಪನ ಸೇರಿಸ್ಕೋಬೇಕು. ತುಪ್ಪ ಇಲ್ಲಿ ಅಳತೆ ಬೇಕಂತೀರಾ ಅಂದರೆ ಆ ಗ್ಲಾಸ್ ರವೆ ತೊಗೊಂಡಿರೋ ಗ್ಲಾಸಲ್ಲಿ ಕಾಲು ಭಾಗದಷ್ಟು ತುಪ್ಪ ಇರಬೇಕು. ಈಗ ಇದಕ್ಕೆ ಗೋಡಂಬಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಗ್ಲಾಸ್ ತಗೊಳ್ಳಿ, ಬೌಲ್ ತಗೊಳ್ಳಿ, ರವೆ ಎಷ್ಟು ತಗೊಳ್ತಿರೋ ಅದರ ಕಾಲು ಭಾಗದಷ್ಟು ತುಪ್ಪ ಇದ್ದರೆ rava laddu ಸಖತ್ತಾಗಿರುತ್ತೆ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಣದ್ರಾಕ್ಷಿಯನ್ನು ಸಹ ಸೇರಿಸ್ಕೊಂಡು ಎರಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಇದೇ ತುಪ್ಪಕ್ಕೆ ನಾವು ರವೆನ ಹಾಕಿ ಹುರ್ಕೋಬೇಕಾಗತ್ತೆ. ಇದೆಲ್ಲ ಪಕ್ಕಕ್ಕೆ ತೆಗೆದಿದ್ದಾಯಿತು. ಈಗ ಇದಕ್ಕೆ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಕಲರ್ ಎಲ್ಲ ಸ್ವಲ್ಪ ಚೆನ್ನಾಗಿ ಚೇಂಜ್ ಆಗುತ್ತೆ, ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳಿ. ಒಂದು ಎಂಟರಿಂದ ಹತ್ತು ನಿಮಿಷ ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಾಗ ಈ ರೀತಿ ಬಣ್ಣ ಚೇಂಜ್ ಆಗುತ್ತೆ. ಈಗ ನಾವು ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ತಟ್ಟೆಗೆ ತೆಗೆದಿಟ್ಟ ನಂತರ ಅದೇ ಬಾಣಲಿಯಲ್ಲೇ ಈಗ ಸ್ವಲ್ಪ ಕಾಯಿ ತುರಿನ ಸಹ ಹುರ್ಕೊಳ್ಳೋಣ. ಕಾಯಿ ತುರಿ ಅಳತೆ ಬೇಕು ಅಂದರೆ ರವೆ ಎಷ್ಟು ತೊಗೊಂಡಿದ್ದೀವೋ ಅದೇ ಗ್ಲಾಸಲ್ಲಿ ಒಂದು ಅರ್ಧ ಭಾಗದಷ್ಟು ಕಾಯಿ ತುರಿ ಇದೆ ಇದು. ಇದು ಅಷ್ಟೇ ಕಲರೆಲ್ಲ ಚೇಂಜ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ತುರ್ಕೊಳ್ಳೋಣ. ಒಣ ಕೊಬ್ಬರಿನೂ ಯೂಸ್ ಮಾಡ್ಬೋದು. ಹಬ್ಬಗಳ ಟೈಮ್ ಅಲ್ವಾ, ತುಂಬ ಹಸಿ ಕೊಬ್ಬರಿ ಇತ್ತು ನನ್ನ ಹತ್ರ, ಹಾಗಾಗಿ ಹಾಕಿದ್ದೀನಿ. ಇದಕ್ಕೂ ಸಹ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಬಣ್ಣ ಚೇಂಜ್ ಆಗೋವರೆಗೂ ಕಾಯಿ ತುರಿನ ಚೆನ್ನಾಗಿ ನಾವು ಹುರ್ಕೊಳ್ಳೋಣ. ಈಗ ನೋಡಿಸ್ತಿದ್ದೀನಿ ನೋಡಿ, ಕಲರೆಲ್ಲ ಎಷ್ಟು ಚೇಂಜ್ ಆಗಿದೆ, ಎಷ್ಟು ಉದುರುದ್ರಾಗಿ ಎಲ್ಲ ಆಗಿದೆ ಅಲ್ವಾ. ಇದನ್ನು ಸಹ ಈಗ ನಾವು ರವೆಯನ್ನು ತೆಗೆದಿಟ್ಟಿರೋ ಪ್ಲೇಟ್ಗೆ ಇದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎರಡು ಹೊಂದ್ಕೊಳ್ಳೋ ಥರ. ಈಗ ಇದಕ್ಕೆ ನಾವು ಸಕ್ಕರೆ ಪುಡಿನ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕಿಟ್ಟಿದ್ದೀವಲ್ಲ ಆ ಪುಡಿನ ಇದಕ್ಕೆ ಸೇರಿಸ್ಕೊಂಡು ಒಳ್ಳೆ ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿನ ಸಹ ಇಲ್ಲಿ ಒನ್ ಟೀ ಸ್ಪೂನಷ್ಟು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈ ಮಿಕ್ಸ್ ಮಾಡಿದ ನಂತರ ನೋಡಿ, ಕಾಯಿಸಿ ತಣ್ಣಗಾಗಿರೋವಂಥ ಹಾಲು ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೀನಿ. ರವೆ ತೊಗೊಂಡಿರೋ ಗ್ಲಾಸಲ್ಲೇ ಅರ್ಧ ಗ್ಲಾಸಷ್ಟು, ಅದರಲ್ಲಿ ಕಾಲು ಭಾಗ ಮಾತ್ರ ಸೇರಿಸಿ ಕಾಲು ಭಾಗ ಪಕ್ಕಕ್ಕಿಟ್ಟಿದ್ದೀನಿ. ಈಗ ಕೈಯಿಂದ ಎಲ್ಲ ಹಾಲು ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಈ ರೀತಿಯಾಗಿ ಕಲಸಿದ ನಂತರ ತಟ್ಟೆಗೆ ಇದನ್ನು ಅಗಲವಾಗಿ ಹೀಗೆ ಸ್ಪ್ರೆಡ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನಿಲಿಕ್ಕೆ ಬಿಡೋಣ. ಹಾಲೆಲ್ಲ ಹೇಳ್ಕೊಂಡಿರುತ್ತೆ ಆಗ ರವೆನ. ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೋಡಿ ನಾನು ಎಲ್ಲ ಕಲಿಸ್ತಾ ಇದ್ದೀನಿ. ಉಂಡೆ ಕಟ್ಟಲಿಕ್ಕೆ ಒಳ್ಳೆ ಹದ ಬಂದಿದೆ. ಈಗ ಈಗ ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋವಂಥ ಡ್ರೈ ಫ್ರೂಟ್ಸ್ನ ಇದಕ್ಕೆ ಸೇರಿಸ್ಕೊಂಡು ಉಂಡೆಯನ್ನು ಕಟ್ಕೊಳ್ಳೋಣ. ಒಂದು ವೇಳೆ ನಿಮ್ಗೇನಾದರೂ ಗಟ್ಟಿ ಅನಿಸಿದ್ರೆ ನಾವಿನ್ನೂ ಹಾಲು ತೆಗೆದಿಟ್ಟಿದ್ದೀವಲ್ಲ, ಆ ಹಾಲನ್ನ ಸೇರಿಸ್ಕೋಬೋದು. ಕಾಯಿಸಿ ತಣ್ಣಗಾಗಿರೋವಂಥ ಹಾಲು. ಈ ರೀತಿ ಉಂಡೆಯನ್ನು ಕಟ್ಟುವಾಗ ಮಧ್ಯೆ ಮಧ್ಯಕ್ಕೆ ಒಂದು ದ್ರಾಕ್ಷಿ ಗೋಡಂಬಿನ ಹಿಟ್ಟು ಕ ಉಂಡೆಯನ್ನು ಕಟ್ಟಿದ್ರೆ ಈ ರೀತಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದೊಂದು ಉಂಡೆಯನ್ನೇ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ಕೊಳ್ಳಿ. ಕೈಗೇನಾದರೂ ನಮಗೆ ರವೆ ಅಂಟ್ಕೊಳ್ತಿದೆ ಅಂದರೆ ಸ್ಪೂನ್ ಸಹಾಯದಿಂದ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಒಂದೊಂದು ಉಂಡೆಯನ್ನೇ ನೀವು ರೆಡಿ ಮಾಡ್ಕೊಳ್ಳಿ. ಹೇಳಿದ್ನಲ್ವ, ಸ್ವಲ್ಪ ಗಟ್ಟಿ ಅನಿಸಿದ್ರೆ ಹಾಲನ್ನು ಸೇರಿಸ್ಕೋಬೋದು. ಬಟ್ ಹಾಲನ್ನು ಹಾಕುವಾಗ ತುಂಬ ಜಾಗ್ರತೆಯಿಂದ ಹಾಕ್ಕೊಳ್ಳಿ. ತುಂಬ ಹಾಲನ್ನು ಹಾಕಿ ನಾವದು ಸ್ವಲ್ಪ ಉಂಡೆ ಕಟ್ಟಲಿಕ್ಕೆ ಆಗದೆ ಇರೋ ಅಂಥ ಇದಕ್ಕೆ ನೀವು ಹಾಕಬೇಡಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದೊಂದು ಉಂಡೆಯನ್ನೇ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ತೊಗೊಂಡಿರೋ ಅಂಥ ಒಂದು ಗ್ಲಾಸ್ ರವೆಗೆ ಇಲ್ಲಿ ಸುಮಾರು ಇಪ್ಪತ್ತರ ಮೇಲೆ ರವೆ ಉಂಡೆ ಆಗಿದೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಹೇಳಿದ್ನಲ್ವಾ, 1st ಟೈಮ್ ಮಾಡೋರು ಸಹ ತುಂಬ ಚೆನ್ನಾಗಿ ಯಾವುದೇ ಕನ್ಫ್ಯೂಸ್ ಇಲ್ಲದೆ ಮಾಡ್ಬೋದು ಈ ಅಳತೆಯಲ್ಲಿ. ಒಂದು ಗ್ಲಾಸ್ ರವೆ, ಒಂದು ಗ್ಲಾಸ್ ಸಕ್ಕರೆ, ಕಾಲು ಗ್ಲಾಸ್ ತುಪ್ಪ, ಅರ್ಧ ಗ್ಲಾಸಷ್ಟು ಕಾಯಿ ತುರಿ. ಇಷ್ಟೇ ಇದಕ್ಕೆ ಪರ್ಫೆಕ್ಟ್ ಅಳತೆ. ನಾನು ಮಾಡಿದ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೊಂದು ಲೈಕ್.